ನಸ್ರು ಅನ್ನಂತ ಅಯೋಗ್ಯ ನಾವೆಲ್ಲರೂ ಕೂಡ ಗೋಮಾತೆನ ತಾಯಿಯ ರೂಪದಲ್ಲಿ ನಾವೆಲ್ಲರೂ ಕೂಡ ಕಾಣ್ತೀವಿ. ಆ ತಾಯಿಯ ಕೆಚ್ಚಲನ್ನೇ ಇವತ್ತು ಕೊಚ್ಚಾಕಿರೋದು ನಮ್ಮೆಲ್ಲರೂ ಕೂಡ ನಾವು ನೋಡ್ತಾ ಇದೀವಿ. ನಸ್ರು ಇದೇ ತರ ಆಯ್ತು ಅಂದ್ರೆ ಹೇಗತ್ತೆ ಉಸಿರು ಅನ್ನೋಂಥ ವಿಚಾರನ ನಾವೆಲ್ಲರೂ ಕೂಡ ಭಾಷಣ ಮಾಡ್ಬೇಕಾಗುತ್ತೆ. ನಸ್ರು ಅನ್ನಂತ ಅಯೋಗ್ಯ, ಹುಚ್ಚ ಅನ್ನಂತ ಅಣೆಕಟ್ಟಿನ ಸರ್ಕಾರ ಇವತ್ತು ಹೇಳ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆ ಒಬ್ಬ ಹುಚ್ಚ ಅಂತ ತೀರ್ಮಾನ ಮಾಡೋದು ಕಾಂಗ್ರೆಸ್ಸಿನ ಸರ್ಕಾರದ ಮಂತ್ರಿಗಳಲ್ಲ, ವೈದ್ಯರು ತೀರ್ಮಾನ ಮಾಡಬೇಕಾಗಿತ್ತು. ವೈದ್ಯರು ತೀರ್ಮಾನ ಮಾಡಿದಾರ, ಪರೀಕ್ಷೆ ಮಾಡಿದಾರ ಬಿಟ್ಟಿದಾರ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಅವನೊಬ್ಬ ಹುಚ್ಚ ಅಂತ ಈಗಾಗಲೇ ತೀರ್ಮಾನ ಮಾಡಿ ಹಿಂದೂಗಳ ಮೇಲೆ ಯಾರಾದ್ರೂ ಹೊಡೆದ್ರೆ ಅವ್ನು ಹುಚ್ಚರು, ಗೋಮಾತೆನ ಕತ್ತರಿಸಿದ್ರೆ ಅವ್ರು ಹುಚ್ಚರು. ಹುಚ್ಚರು ಅವರಲ್ಲ, ಕಾಂಗ್ರೆಸ್ ಸರ್ಕಾರ ಅಂತ ನಾವೆಲ್ಲರೂ ಕೂಡ ಇವತ್ತೆಲ್ಲರೂ ಕೂಡ ಹೇಳುತ್ತೆ ವ್ಯವಸ್ಥೆ ಸೃಷ್ಟಿ ಆಗ್ತಾ ಇದೆ. ಹಿಂದೂಗಳ ಭಾವನೆಗಳ ಮೇಲೆ, ಹಿಂದೂ ಧರ್ಮದ ಮೇಲೆ ಅನೇಕ ರೀತಿಯಂತ ಪ್ರಹಾರಗಳಾಗ್ತದೆ. ಇದೆ ಮೊದಲಿನಲ್ಲ. ನಾನು ಇವತ್ತು ಈ ಒಂದು ಮುಸಲ್ಮಾನ್ ಏನಿದ್ರೆ ಮುಸಲ್ಮಾನ್ ಗೂಂಡಾಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಿಂದೂಗಳ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ಧಕ್ಕೆ ತರಬೇಡಿ, ಭಸ್ಮ ಆಗ್ತಾರೆ, ಭಸ್ಮ ಹೋಗ್ತೀರಿ ಅನ್ನಂತ ವ್ಯವಸ್ಥೆ ಹಿಂದೂಗಳು ನಿಮಗೆ ಮಾಡ್ತಾರೆ. ಬರುವಂತ ದಿನಗಳಲ್ಲಿ ಇನ್ನು ನಿಮ್ಗೆ ಹಿಂದೂಗಳನ್ನ ಕೆಣಕಬೇಡಿ. ಹಿಂದೂಗಳನ್ನ ಕೆಣಕದಷ್ಟು ನಾವು ಶಾಂತಿ ಪ್ರಿಯರು. ಎಲ್ಲಿವರೆಗೂ ನೀವು ಹಿಂದೂಗಳನ್ನ ಶಾಂತಿ ರೀತಿಯಿಂದ ನೋಡಕ್ಕೆ ಇಷ್ಟಪಡ್ತಾರೆ. ನಮಗೆ ಯಾವುದೇ ಕಾರಣಕ್ಕೂ ನಮ್ಮ ಭಾವನೆಯನ್ನ ಧಕ್ಕೆ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗೋಮಾತೆನ ಇವತ್ತು ಕೆಚ್ಚಲಿಗೆ ಕೈ ಹಾಕಿದ್ರೆ ಇದನ್ನ ನೀವು ಅನುಭವಿಸ್ತೀರಿ. ಇದನ್ನ ಖಂಡಿತವಾಗಿ ಬರುವಂತ ದಿನಗಳಲ್ಲಿ ಅನುಭವಿಸ್ತೀವಿ. ನಾವೆಲ್ಲರೂ ಕೂಡ ಒಂದು ಹಿಂದೂಸ್ತಾನದಲ್ಲಿ ಮಾತ್ರ ನಮಗೆ ಈ ರೀತಿಯಾದಂತ ವ್ಯವಸ್ಥೆ ಇರುತ್ತೆ, ತಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಪಾಕಿಸ್ತಾನದಲ್ಲಿ ಪ್ರತಿಯೊಬ್ಬ ಹಿಂದೂ ಕೂಡ ಯಾವ ರೀತಿ ನಡ್ಕೊಂತ ಇದ್ದಾರೆ ಅಂತ ಟಿವಿ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನಾವೆಲ್ಲೂ ಕೂಡ ನಾವು ನೋಡ್ತಾ ಇದ್ವಿ. ಆದ್ರೆ ಭಾರತ ದೇಶದಲ್ಲಿ ಮುಸಲ್ಮಾನರು ಅಣ್ಣ ತಮ್ಮಂದ್ರಂತ ತೀರ್ಮಾನ ಮಾಡುವ ತಪ್ಪ ಅನ್ನೋಂತ ಪ್ರಶ್ನೆ ನಮ್ಮೆಲ್ಲರೂ ಕೂಡ ಉದ್ಭವ ಆಗ್ತಾ ಇದೆ. ಯಾವ ರೀತಿ ಪಾಕಿಸ್ತಾನದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಿದ್ದಾರೋ ಅದೇ ರೀತಿ ಭಾರತ ದೇಶದಲ್ಲಿ ನೀವು ಅಲ್ಪಸಂಖ್ಯಾತರಾಗಿದ್ದೀರಿ. ಹಿಂದೂಗಳ ಭಾವನೆ ಧಕ್ಕೆ ತಂದಂತ ವ್ಯವಸ್ಥೆಯಲ್ಲಿ ಬರುವಂತ ನೀವು ಕೂಡ ಅನುಭವಿಸುವಂತ ವ್ಯವಸ್ಥೆ ಆಗುತ್ತೆ. ನಾನು ಹಾಗಾಗಿ ಹಿಂದೂಗಳ ಭಾವನೆ ಧಕ್ಕೆ ತರಬೇಡಿ. ನೀವು ಇವತ್ತೇನು ನಸ್ರು ಮತ್ತು ಅವ್ರ ಮೂರು ಜನ ವ್ಯವಸ್ಥಿತವಾಗಿ ಒಂದು ಕೆಚ್ಚಲನ್ನು ಒಂದು ಕೊಯ್ದಿದ್ದಾರೆ, ಇದು ಕ್ಷಮೆ ಕೋರ್ಬೇಕು ತಕ್ಷಣ ರಾಜ್ಯ ಸರ್ಕಾರ. ಇನ್ನು ಮೂರು ಜನ ಯಾರಿದ್ದಾರೆ, ಅವ್ರಿಗೆ ಇನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ. ನಿಮ್ಮದೇ ಆದಂತ ಬೇರೆ ಬೇರೆ ಇಲಾಖೆಗಳು ಇರ್ಬೋದು, ಸರ್ಕಾರ ಯಾರು ಮುಖ್ಯಮಂತ್ರಿ ಆಗ್ತಾರೆ, ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನಂತ ಮಾತುಗಳಲ್ಲೇ ತಾವೆಲ್ಲರೂ ಕೂಡ ತೊಡ್ಕೊಂಡಿರೋದ್ರಿಂದ ಈ ಒಂದು ಗೋಮಾತೆಯ ಶಾಪ ನಿಮಗೆ ತಟ್ಟೆ ತಟ್ಟತ್ತೆ ಸಿದ್ದರಾಮಯ್ಯ ಅಂತ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳಿಕ್ ಬಯಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಒಂದು ಗೋಮಾತೆ ಯಾರು ಕೈ ಹಾಕಿದರೆ ಆ ಮೂರು ಜನಕ್ಕೆ ತಕ್ಷಣ ಶಿಕ್ಷೆ ಕೊಡಬೇಕು. ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತಂದ್ರೆ, ನಮ್ಮ ಸೀತಾಲಕ್ಷ್ಮಿ ಅವರು ಹೇಳಿದ್ರು, ಮೀಡಿಯಾದವರು ಹೇಳ್ಬೇಕು ಬೇಡ ಅಂತ. ಯಾವ ಗೋಮಾತೆಯ ಕೆಚ್ಚಲಿಗೆ ಕೈ ಹಾಕಿದ್ರೋ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಮರ್ಮಾಂಗಕ್ಕೂ ಕೈ ಹಾಕಿ ಕತ್ತರಿಸುವಂತ ವ್ಯವಸ್ಥೆ ಬರುವಂತ ದಿನಗಳಲ್ಲಿ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಹಿಂದೂಗಳಿಗೆ. ನಾನು ಈ ಒಂದು ಸಂದರ್ಭದಲ್ಲಿ ನಿಮಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯನವರೇ, ಆದಷ್ಟು ಬೇಗ ಯಾವ ಒಂದು ಗೋಮಾತೆ ಕೆಚ್ಚಲಿಗೆ ಕೈ ಹಾಕಿದಂತ ವ್ಯಕ್ತಿಗಳಿಗೆ ನೀವು ಇನ್ನೂ ಕೂಡ ಸರ್ಕಾರ ಅವರಿಗೆ ಆತಿಥ್ಯ ಕೊಡುವಂತ ವ್ಯವಸ್ಥೆ ಮಾಡಬೇಡಿ. ತಕ್ಷಣ ಅವರಿಗೆ ಬಂಧಿಸಿ ಅವರಿಗೆ ಏನು ಶಿಕ್ಷೆ ವಿಧಿಸ್ಬೇಕು ಆ ಶಿಕ್ಷೆಯನ್ನು ವಿಧಿಸ್ಬೇಕು ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು.